ನಾನು ಈ ಸಂದರ್ಭದಲ್ಲಿ ಭಾಳ ಸಂತೋಷದಿಂದ ಹೇಳ್ತೀನಿ, ಪ್ರಜ್ವಲ್ ನಮ್ಮ Gadag ಜಿಲ್ಲೆಯ ಕೀರ್ತಿಯನ್ನೇ ಹೆಚ್ಚಿದ್ದಾನೆ. ಟಿ ವಿ ಬೇಕಾದ ಟಿ ವಿ ಹಾಕಿರಿ ನೀವು. ನಾನು ನಿನ್ನೆ ಮೊನ್ನೆ ಟಿ ವಿ ನೋಡಿರಲಿಲ್ಲ. ಇವತ್ತು ಮುಂಜಾನೆ ಆರು ಗಂಟೆಯಿಂದ ನಿಮಗೇನು ಟಿ ವಿ ಬರ್ತಾವು, ಯಾವುದೇ ಚಾನಲ್ ಹಾಕಿದ್ರು ಸಹಿತ, ಅದು ಟಿ ವಿ ನೈನಲ್ಲಿ ಹಾಕಿರಿ, ಇನ್ನೊಂದು ಪಬ್ಲಿಕ್ ಟಿ ವಿಯರ್ ಹಾಕಿರಿ, ಸೊ ಯಾವುದೇ ಟಿ ವಿ ಹಾಕಿರಿ, ಬಂಗಾರ ಹಂಗೆ ತೋರಿಸೇ ತೋರಿಸ್ತಿದ್ದೀರಿ ನೀವು, ತೋರಿಸೇ ತೋರಿಸ್ತಿದ್ದೀರಿ ನೀವು. ಆ ಬಂಗಾರ, ಬಂಗಾರದಂಥ ಮನಸ್ಸು ಎರಡನ್ನೂ ಸಹಿತ ದೇಶವ್ಯಾಪಿ ಬಿತ್ತರಿಸಿರ್ತಕ್ಕಂಥ ಮಾಧ್ಯಮ ಸ್ನೇಹಿತರಿಗೆ ನಾನು ನನ್ನ ಕೃತಜ್ಞತೆಯನ್ನು ಹೇಳ್ತೇನೆ. ಸ್ನೇಹಿತರೆ, ಈಗ ಕಾನೂನಾತ್ಮಕವಾಗಿ ಕಾನೂನಾತ್ಮಕವಾಗಿ ಈ ನಿಧಿ ಎಲ್ಲಿ ಇಡಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಜಿಲ್ಲಾಧಿಕಾರಿಗಳು, ಎಸ್ ಪಿ ಅವರು ಕ್ರಮ ತೆಗೆದುಕೊಳ್ತಾ ಇದ್ದಾರೆ. ಆ ಒಂದು ಸರ್ಕಾರದ ನಿಯಮದ ಪ್ರಕಾರ, ನೀತಿ ಪ್ರಕಾರ ಆ ನಿಧಿಯನ್ನು ಎಲ್ಲಿ ಇರಿಸ್ಬೇಕು ಅನ್ನೋದಕ್ಕೆ ನಿರ್ಣಯ ಮಾಡ್ತೀವಿ. ಪ್ರಜ್ವಲ್ರ ಕುಟುಂಬಕ್ಕೆ ನಾವು ಇಂಥ ಒಂದು ಮೇಲುಗುಣವನ್ನು ಏನು ಸಮಾಜಕ್ಕೆ ಬಿತ್ತರಿಸಿದ್ದಾರೆ, ಆ ಸಂದರ್ಭದಲ್ಲಿ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಸಿದ್ದು ಪಾಟೀಲರು, ಉಮ್ಮಚ್ಚಿಗೆಯವರು, ನಮ್ಮ ಶ್ರೀಮತಿ ರಿಜಾ ಬೇಗಮ್ರವರು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷಿಣಿ ಪೂಜಾರವರು, ಇವರೆಲ್ಲರೂ ಒತ್ತಾಯ ಮಾಡ್ತಾರೆ. ಸಹಜವಾಗಿ ಆ ಬಡತನದ ಕುಟುಂಬದ ಹಿನ್ನೆಲೆಯೊಳಗೆ ಅವ್ರಿಗೆ ವಿಶೇಷವಾಗಿರ್ತಕ್ಕಂಥ ಪ್ರೋತ್ಸಾಹವನ್ನು ಹಾಗೂ ಗೌರವವನ್ನು ಕೊಡಬೇಕು, ಅದಕ್ಕೆ ಮನೆ ಕೊಡಬೇಕು ಅನ್ನೋದನ್ನು ಪ್ರಸ್ತಾಪ ಮಾಡಿದ್ದಾರೆ, ಜಾಗ ಕೊಡಬೇಕು ಅಂತ ಪ್ರಸ್ತಾಪ ಮಾಡಿದ್ದಾರೆ, ಅವ್ರ ತಾಯಿಗೆ ಏನಾದರೂ ಕೆಲಸ ಕೊಡಬೇಕು ಅಂಥೇಳಿ ಮಾಡಿದ್ದಾರೆ. ನಾನು ಇಷ್ಟು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ನಿಮ್ಮ ಊರವ್ರಿಗೆ ಈಗ ಇವ್ರಿಗೇನೋ ನಾವು ಗೌರವದಿಂದ ಕೊಡಲಿ, ಅದು ನಿಮ್ಮ ಊರವ್ರಿಗೆ ಗೌರವಿಸ್ದಂಗೆ ನಾವು. ನಾನು ಈ ಮೂರೂ ವಿಚಾರಗಳನ್ನು ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ನಾ ಇವತ್ತೇನೇನು ನಡೀತು, ಏನೇನು ಯಾರು ಹೇಳಿದ್ರಿ, ಜಿಲ್ಲಾಧಿಕಾರಿಗಳ ವರದಿ ಏನು, ಎಸ್ ಪಿ ಅವ್ರ ವರದಿ ಏನು, ಊರವ್ರು ಅವ್ರಿಗೆ ಏನು ಆಗಬೇಕು ಅಂತ ಹೇಳಿದ್ರಿ, ಅವನ್ನೆಲ್ಲ ನಾಳೆ ಕ್ಯಾಬಿನೆಟ್ ಸಭೆಯೊಳಗೆ ನಾವು ಮುಖ್ಯಮಂತ್ರಿಗಳು ಕೂಡ್ತೀವಿ. ಆ ಸಂದರ್ಭದೊಳಗೆ ಅವರ ಒಪ್ಪಿಗೆಯನ್ನು ಪಡೆದು ನಾಳೆ ಸಾಯಂಕಾಲ ಹೊತ್ತಿಗೆ ನಾವು ಸರ್ಕಾರದವರು ಅವ್ರಿಗೆ ಏನೇನು ಗೌರವ ಕೊಡ್ತೀವಿ ಅನ್ನೋದನ್ನು ಪ್ರಕಟಣೆ ಮಾಡ್ತೀವಿ. ಇವತ್ತು ನಿಮಗೆಲ್ಲರಿಗೂ ಭಾಳ ಸಂತೋಷ ಆಗ್ಬೋದು.